Hello friends, welcome back to my channel Lekha Priya's multipurpose channel. ಸ್ವಲ್ಪ ವೇಲ್ ಸರಿ ಮಾಡ್ಕೋತಾ ಇದ್ದೀನಿ ನಾನು, ಸಾರಿ. ಎಸ್, ಇವತ್ತಿನ ವ್ಲಾಗಲ್ಲಿ ತುಂಬ ಈಸಿಯಾಗಿರುವಂಥ ಟಿಪ್ನ ಹೇಳ್ಕೊಡ್ತಾ ಇದ್ದೀನಿ. Home remedy which is easily very easily available in your kitchen itself. ತುಂಬ ಈಸಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ತುಂಬ ಒಂದೇ ಒಂದು ಅಥವಾ ಎರಡು ವಸ್ತುಗಳಿಂದ ಮಾಡ್ಕೋಬಹುದಾದಂತಹ ಈ ಒಂದು ರೆಮಿಡಿ. ಸೊ ಅದು ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು, ಅದು ಯಾವುದು ಅಂತ ತೋರಿಸ್ತೀನಿ. ನನಗೆ ಮುಖ ಕೂಡ ಇಷ್ಟು ಗ್ಲೋಯಿಯಾಗಿ ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅದನ್ನ ಅಪ್ಲೈ ಮಾಡ್ಕೊಂಡಿದ್ದಾದ ನಂತರನೇ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ. ನೋಡಿ, ಇದು ತೆಂಗಿನಕಾಯಿ. ಇದರ ನೀರನ್ನ ನಾನು ತೆಂಗಿನಕಾಯಿ ಉಟ್ಕೊಂಡು ನೀರನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, you can see. ಅರ್ಜೆಂಟಾಗಿ ಮಾಡಬೇಕು ಅಂತ ನಾನು ಖಂಡಿತವಾಗಿಯೂ ಲೈಟಿಂಗ್ಸ್ ಇಲ್ಲದೆ, ಟ್ರೈಪೋಡ್ ಇಲ್ಲದೆ ತಕ್ಷಣ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ತೆಂಗಿನಕಾಯಿ ಅಂತೂ ಪೂಜೆಗೆ, ಹಬ್ಬದಲ್ಲಿ ಎಲ್ಲ ತರಿಸಿ ತರಿಸ್ತೀರಿ. ರೆಗ್ಯುಲರ್ ಆಗಂತೂ ವಾರಕ್ಕೆ ಒಂದ್ಸಲ ಎರಡು ಸಲ ನಾವು ದೇವ್ರ ಪೂಜೆಗೆ ಅಂತ ತೆಂಗಿನಕಾಯಿ ತರಿಸೇ ತರಿಸ್ತೀವಲ್ವ. ಸೊ ಇದನ್ನ ನೀವು ಈ ರೀತಿ ತೆಂಗಿನಕಾಯಿ ನೀರನ್ನ ಚೆಲ್ಲದೆ ಅಥವಾ ಕುಡಿಯದೆ ನೀವು ಈ ರೀತಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಬಿಡಿ, ಓಕೆನಾ? ಒಂದು ನಿಮಿಷ. ಎಸ್, ಈಗ ಈ ತೆಂಗಿನಕಾಯಿ ನೀರು ನನಗೆ ನಿಯರ್ಲಿ ಈ ಗ್ಲಾಸಲ್ಲಿ ಇಲ್ಲಿವರೆಗೂ ಸಿಕ್ಕಿದೆ, ಒಂದು ಕಾಲು ಗ್ಲಾಸಸ್ ಸಿಕ್ಕಿದೆ. ಇದನ್ನು ನಾನು ಏನು ಮಾಡ್ಕೋತೀನಿ ಅಂತ ಕೂಡ ತೋರಿಸ್ತೀನಿ. Keep on watching. Next ಇದಕ್ಕೆ ಏನು ಬಿಡಿಸ್ಬೇಕು ಅಂತ ಬೆರೆಸಿ ಏನು ಮಾಡಬೇಕು, ಈಗಾಗಲೇ ನೀವು ಕೇಳಿಸ್ಕೊಂಡಿದ್ರೆ ಏನು ಮಾಡ್ಬೋದು ಇವತ್ತು ಅಂತ ನಾನು ಮತ್ತೆ ತೋರಿಸ್ತೀನಿ. Keep on watching. This is Lekha Priya's multipurpose channel. Don't forget to subscribe.
ಬನ್ನಿ, ಈ ಈಸಿಯಾಗಿರುವಂತಹ ಫೇಸ್ ಸೀರಮ್ನ ನಾನು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಫ್ರೆಶ್ ಬೌಲ್ನ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ನಾನು ನಿಮಗೆ ತೋರಿಸ್ಕೊಟ್ನಲ್ಲ, ಆ ತೆಂಗಿನ ನೀರನ್ನು ಅಥವಾ coconut water, tender coconut water ಯಾವುದಾದ್ರೂ ನೀವು ಹಾಕೋಬೋದು. ಅದನ್ನ ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ಸ್ ಹಾಕೊಳ್ಳಿ ಸಾಕು. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದಕ್ಕಿನ್ನೇನು ಬೇಡ. ಇದನ್ನು ಈಗ ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಕೊತಾ ಹೋಗಿ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ. ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Keep on watching. This is Lekha Priya's multipurpose channel. Don't forget to subscribe.
ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ನೀವು ಕೂಡ ಅಷ್ಟೇ ಈಸಿಯಾಗಿ ಇದನ್ನ ಮಾಡ್ಕೊಂಬಿಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ಇದನ್ನ ನಾನೀಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಈ ರೀತಿ ರಿಸಲ್ಟ್ ಬಂದಿದೆ, ರಿಸಲ್ಟ್ನ ಡೀಟೇಲಾಗಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನಿವತ್ತು ಮಾಡ್ಕೊಂಡಿರುವಂತಹ ಈ ಸೀರಮ್ ಮುಖಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ oily skin ಅವರಿಗೆ ಅಂತೂ ಹೇಳಿ ಮಾಡಿಸಿರುವಂತಹ ಸೀರಮ್ ಈ ಒಂದು ಕೊಕೊನಟ್ ವಾಟರ್ ಸೀರಮ್. ಕೊಕೊನಟ್ ವಾಟರಲ್ಲಿರುವಂಥ ರಿಚ್ ಮಿನರಲ್ಸ್, ವೈಟಮಿನ್ಸ್, ಎಲೆಕ್ಟ್ರೋಲೈಟ್ಸ್ ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಹೈಡ್ರೇಟ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಆಯಿಲಿ ಆಗಿರುವಂಥ ಸ್ಕಿನ್ನಲ್ಲಿ ತುಂಬಾ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಮುಖದ ಮೇಲಿರುವಂತಹ ಗುಳ್ಳೆ, ಕಪ್ಪು ಕಲೆಗಳನ್ನು ದೂರ ಮಾಡುತ್ತೆ.
ಇನ್ನು ಇದರಲ್ಲಿ ನಾನು ಲೆಮನ್ ಜ್ಯೂಸನ್ನ ಕೂಡ ಹಾಕ್ಕೊಂಡಿದ್ದೀನಿ. ಇದರಲ್ಲಿರುವಂತಹ anti oxidant property, vitamin C ಮುಖವನ್ನು ಯಾವಾಗಲೂ ಕಳಕಳೆಯಿಂದ ಕೂಡಿರುವಂತೆ ಮಾಡಿರುತ್ತದೆ. ಮುಖದಲ್ಲಿ ಸಂಜೆ ಆದರೆ ಅಥವಾ ಮುಖ ತೊಳ್ಕೊಂಡು ನಾವು ಮೇಕಪ್ ಮಾಡಿಕೊಂಡು ಒಂದು ಟೂ ಅವರ್ಸ್ಗೆಲ್ಲ ಒಂಥರ ಆಯಿಲಿ ಆಯಿಲಿ ಫೀಲ್ ಆಗ್ತಾ ಇರುತ್ತೆ, ಅಂಟಂಟು ಫೀಲ್ ಆಗ್ತಾ ಇರುತ್ತೆ. ಇಂತಹ ಒಂದು ಪ್ರಾಬ್ಲಮ್ ಕೂಡ ಈ ಒಂದು ಸೀರಮ್ನಿಂದ ನಾವು ದೂರ ಮಾಡ್ಕೋಬಹುದು ಫ್ರೆಂಡ್ಸ್. ಸೊ ಎಲ್ಲ ಸ್ಕಿನ್ ಟೈಪ್ಸ್ನವರು ಧಾರಾಳವಾಗಿ ಯೂಸ್ ಮಾಡ್ಬೋದು. ಎಸ್ಪೆಷಲಿ ಆಯಿಲಿ ಸ್ಕಿನ್ನವ್ರಿಗಂತೂ ಈ ಒಂದು ಸೀರಮ್ ಹೇಳಿ ಮಾಡಿಸಿದಂತಹ ವರದಾನ ಅಂತಲೇ ಹೇಳ್ತೀನಿ. ಈ ರೀತಿ ಇದನ್ನ ನೀವು ಲೈಟಾಗಿ ಒಂದು ಟೂ ಮಿನಿಟ್ಸ್ ಅಂತ ಕಾಲ ಮಸಾಜ್ ಕೊಟ್ಕೊಳ್ಳಿ ಹಾಗೂ ನೀವು ರಿಸಲ್ಟ್ಸ್ನ ನೋಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಇದನ್ನ ನೀವು ಈ ರೀತಿ ಮಾಡ್ಕೊಂಬಿಟ್ಟು ಫ್ರಿಜ್ಜಲ್ಲಿ ನೀವು ಸ್ಟೋರೇಜ್ ಕೂಡ ಮಾಡ್ಕೊಂಬಿಡ್ಬೋದು, ಫ್ರೀಝರಲ್ಲಿ, ಐಸ್ ಕ್ರೀಮ್ ಟ್ರೇಯಲ್ಲಿ. ಇದ್ರ ಬಗ್ಗೆ ನಾನು ಇನ್ನೂ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಫ್ರೆಂಡ್ಸ್, ನೀವು ನೋಡಿದ್ರಿ ನಾನು ಅದನ್ನ ಅಪ್ಲೈ ಮಾಡಿಕೊಂಡೆ. ಜಸ್ಟ್ ಸಿಕ್ ಇದನ್ನ ಎಷ್ಟು ನಿಮಿಷಗಳ ಕಾಲ ಬಿಟ್ಟು ನಾವು ಫೇಸ್ ವಾಶ್ ಮಾಡ್ಕೋಬಹುದು ಅಂತ ನಿಮಗೆ ಡೌಟ್ ಬರ್ಬೋದು. ಇದನ್ನ ನೀವು ಅಪ್ಲೈ ಮಾಡಿಕೊಂಡು ಒಂದು two minutes to three minutes ನೀವು ಸ್ವಲ್ಪ ಮಸಾಜ್ ಮಾಡ್ಕೊಂಡ್ಬಿಡ್ಬೇಕು. ನೀವು ನೋಡಿದ್ರೆ ನಾನು ಯಾವ ರೀತಿ ಮಸಾಜ್ ಮಾಡ್ಕೊಂಡೆ ಅಂತ. ಜಸ್ಟ್ ಹಾಗೆ ಬಿಟ್ಬಿಡಿ, ಇದು ಗಾಳಿಯಲ್ಲಿ ಚೆನ್ನಾಗಿ ಇದು ಡ್ರೈ ಅಪ್ ಆಗ್ಬಿಡ್ಲಿ. ಅದಾದ ನಂತರ ಒಂದು ಅರ್ಧ ಗಂಟೆ ನೀವು ಫೇಸ್ ವಾಶ್ ಮಾಡ್ಕೋಬೇಡಿ. ಅರ್ಧ ಗಂಟೆ ಆದಮೇಲೆ ನೀವು ಬೇಕಾದರೆ ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೋಬೋದು. ಸೊ that ಅದು ಚೆನ್ನಾಗಿ ಸ್ಕಿನ್ ಸಕ್ ಆಗುತ್ತೆ ಆ್ಯಂಡ್ ತುಂಬಾ ಒಳ್ಳೆ ಕೆಲಸ ಕೊಡುತ್ತೆ. ಅರ್ಧ ಗಂಟೆ ಆದ ನಂತರ ಕೂಡ ಇದ್ರ ಎಫೆಕ್ಟ್ ನಿಮ್ಮ ಸ್ಕಿನ್ ಮೇಲೆ ಬೀಳುತ್ತೆ, ತುಂಬ ಬೆಸ್ಟ್ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಒಂದು ಎಳನೀರು ಅಥವಾ ತೆಂಗಿನಕಾಯಿಯ ನೀರಿನಿಂದ ನಾವು ಮಾಡ್ಕೊಂಡಿರುವಂತಹ ಒಂದು ಸೀರಮ್. ಸೊ ಇದನ್ನ ನೀವು ಹೇಳ್ತಾ ಹೋಗ್ತೀನಿ ನಾನು. ಇದನ್ನ ನೀವು ಬೇಕಾದರೆ ಸ್ಟೋರ್ ಕೂಡ ಮಾಡ್ಕೋಬಹುದು. ಈ ರೀತಿ ಮಾಡಿಕೊಂಡು ನೀವು ಐಸ್ ಕ್ರೀಮ್ ಐಸ್ ಕ್ಯೂಬ್ ಮಾಡುವಂಥ ಟ್ರೇ ಇರ್ತಲ್ಲ ಫ್ರೀಸರ್ ಫ್ರಿಡ್ಜಲ್ಲಿ, ಅದ್ರಲ್ಲಿ ನೀವು ಹಾಕೊಂಡ್ಬಿಟ್ಟು ಫ್ರೀಸರಲ್ಲಿ ಕೂಡ ಇಟ್ಕೊಂಡ್ಬಿಡ್ಬೋದು. ನೀವು ಬೇಕಾದಾಗ ಡೈಲಿ ಬೇಕಾದ್ರೆ ತಗೊಂಡು ನೀವು ಜಸ್ಟ್ ಮಸಾಜ್ ಮಾಡ್ಕೊಂಡ್ಬಿಡ್ಬೋದು. ಇಲ್ಲ ನಮ್ಗೆ ಅನುಕೂಲ ಇಲ್ಲ ಅಂತ ಅನ್ನೋರು ನೀವು ಈ ರೀತಿ ಮಾಡಿಕೊಂಡು ಇಟ್ಕೊಂಡ್ಬಿಡ್ಬೋದು. That means ನೀವು ಅವಾಗವಾಗ ತೆಂಗಿನಕಾಯಿ ಎಲ್ಲ ತಂದಾಗ ನಾನು ಮುಂಚೆ ಹೇಳಿದ್ನಲ್ಲ, ಆ ರೀತಿ ಮಾಡ್ಕೊಂಡು ನೀವು ಇಟ್ಕೊಂಡ್ಬಿಡ್ಬೋದು. ಸೊ ನೋಡಿ, ಮಾತಾಡ್ತಾ ಮಾತಾಡ್ತಾ ನಂಗೆ ಡ್ರೈ ಅಪ್ ಆಗ್ತಾ ಇದೆ. ಸೊ ಡ್ರೈ ಅಪ್ ಆದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ನಿಮ್ಗೆ ರಿಸಲ್ಟ್ ಏನಾಯಿತು ಅಂತ ಕೂಡ ತೋರಿಸ್ತೀನಿ. Don't forget to see the result, keep on watching, don't forget to subscribe, keep on supporting. ಮತ್ತೆ ಒಂದು ಕಾಣ್ತೀನಿ ರಿಸಲ್ಟ್ ಜೊತೆಲಿ.
ನೋಡಿ ಫ್ರೆಂಡ್ಸ್, ರಿಸಲ್ಟ್ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಬೆಸ್ಟ್ ರಿಸಲ್ಟ್ ಎವರ್ ಅಂತಲೇ ಹೇಳ್ಬೋದು. ನನ್ನ ಮುಖಕ್ಕೆ ಏನೂ ಹಚ್ಕೊಂಡಿಲ್ಲ, ಜಸ್ಟ್ ಲಿಪ್ಸ್ಟಿಕ್, ಕಾಜಲ್, ಒಂದು ಸ್ಟಿಕ್ಕರ್ ಮಾತ್ರ ಹಚ್ಕೊಂಡಿದ್ಬಿಟ್ರೆ ಇನ್ನೇನು ಹಚ್ಕೊಂಡಿಲ್ಲ. ಮುಖಕ್ಕೆ ಗ್ಲೋ ಸಿಕ್ಕಿದೆ. ನಾನು ಒಂದು ಹತ್ತು ನಿಮಿಷ ಅಥವಾ ಒಂದು ಕಾಲು ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. ಅರ್ಧ ಗಂಟೆ ಆಗದೆ ಇದ್ದರೆ ನೀವು ಈ ರೀತಿ ಕೂಡ ಮಾಡ್ಕೋಬೋದು. ನನಗಂತೂ ತುಂಬಾ ತುಂಬ ತುಂಬ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಈ ರಿಸಲ್ಟಿಂದ. ಸೊ ನೀವು ಇದನ್ನ ಮಾಡ್ಕೊಳ್ಳಿ, ಪ್ರತಿದಿನ ಬೇಕಾದರೆ ಹಚ್ಕೋಬಹುದು ಆಯಿಲಿ ಸ್ಕಿನ್ನವರು. ನಾರ್ಮಲ್ ಸ್ಕಿನ್, ಡ್ರೈ ಸ್ಕಿನ್ನವರು ನೀವು ವಾರಕ್ಕೆ ಎರಡು ಸರಿ ಹಚ್ಕೊಂಡ್ರೆ ಸಾಕೇ ಸಾಕು. ನಾನು ಹೇಳಿರೋ ಹಾಗೆ ಇದನ್ನ ಐಸ್ ಕ್ರೀಮ್ ಟ್ರೇಲಿ ಇಟ್ಕೊಂಡು ಸ್ಟೋರೇಜ್ ಮಾಡ್ಕೋಬೋದು. ರಿಸಲ್ಟ್ನ ನೀವು ಕಾಣ್ತಾ ಇದ್ದೀರಾ. ಸೊ ಇವತ್ತು ಇದನ್ನ ಯೂಸ್ ಮಾಡಿ ನನಗೆ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ನಿಮ್ಮ ರಿಸಲ್ಟ್ಗೋಸ್ಕರ, ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು
ಈಗರ್ಲಿ ವೇಟ್ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. You all take care guys, love you all, bye.